ಓಹೋ, ಹೀಗೇನಾ ನೀವು ಅಲ್ಲಿ ಹೋಟೆಲಲ್ಲಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು?
ಇಲ್ಲ, ಅಲ್ಲೊಂದು ಐಸ್ ಕ್ರೀಮ್ ಫ್ಯಾಕ್ಟ್ರಿ. ಅಲ್ಲಿ ನನಗೆ ಈ ಲಾರಿಯವನು ಏನು ಮಾಡ್ದ, ಪೂನಾದ ಹತ್ರ ಹೈವೇಲಿ ಬಿಟ್ಬಿಟ್ಟು ಹೋಗ್ಬಿಟ್ಟ.
ಓ.
ಮಧ್ಯರಾತ್ರಿ, ಅದು ಇಲ್ಲಿ ಹತ್ತಿದ್ದು ಮಧ್ಯರಾತ್ರಿ, ಅಲ್ಲಿ ಇಳಿದಿದ್ದು ಮಧ್ಯರಾತ್ರಿ ಲಾರಿಲಿ.
ಹ್ಞೂ
ಆ ಟೈಮಲ್ಲಿ ನನಗೇನು ಭಾಷೆ ಮತ್ತು ಜನರ ಪರಿಚಯ ಇಲ್ಲ.
ಹ್ಞೂ ಹ್ಞೂ
ಒಂದು ಲೈಟ್ ಬೆಳಕಲ್ಲಿ ಕೂತಿದ್ದೆ. ಅಲ್ಲಿ ಒಂದಷ್ಟು ಜನ ಮರಾಠಿ ಹುಡುಗರು ಈ ಕುಡ್ಕೊಂಡು ಡೋಲಾ ಕಿಲಾಕ್ ಬಡ್ಕೊಂಡು ಹಾಡು ಹೇಳ್ಕೊಂಡು ಇದ್ದರು.
ಹ್ಞೂ ಹ್ಞೂ ಹ್ಞೂ
ಅವರು ನನ್ನ ಹತ್ರ ಬರ್ತಾರೆ, ಅವರು ಮರಾಠಿಲಿ ಮಾತಾಡಿಸ್ತಾರೆ, ಹಿಂದಿಲಿ ಮಾತಾಡಿಸ್ತಾರೆ, ನನಗೆ ಯಾವ ಭಾಷೆ ಗೊತ್ತಿಲ್ಲ. ಅದರಲ್ಲಿ ಒಬ್ಬ ಕನ್ನಡದ ಹುಡುಗ ಇರ್ತಾನೆ, ಅವನು ಚನ್ನರಾಯಪಟ್ಟಣದ ಹುಡುಗ. ಅವನು ಕನ್ನಡದಲ್ಲಿ ಮಾತಾಡಿಸಿದಾಗ ನನಗೆ ಅವನ ಜೊತೇಲಿ ಮಾತಾಡ್ತೀನಿ. ಅವನು ರಾತ್ರಿ ಅವತ್ತು ಬೆಳಗಿನ ಜಾವಕ್ಕೆ ಅವನು ಅವನ ರೂಮಿಗೆ ಕರ್ಕೊಂಡು ಹೋಗ್ತಾನೆ ಪೂನಾಗೆ. ಅವನು ನನಗೊಂದು ಕೆಲಸ ಕೊಡಿಸ್ತಾನೆ ಪೂನಾದಲ್ಲಿ.
ಹ್ಞೂ
ಒಂದು 6-7 ತಿಂಗಳು ಪೂನಾದಲ್ಲಿ ಕೆಲಸ ಮಾಡ್ತೀನಿ. ಅಲ್ಲಿಂದ ಅವನು ಬಾಂಬೆಗೆ ಹೋಗ್ತಾನೆ, ನನ್ನ ಬಾಂಬೆಗೆ ಕರ್ಕೊಂಡು ಹೋಗ್ತಾನೆ. ಮತ್ತು ಅಲ್ಲಿ ಕೆಲಸಕ್ಕೆ ಸೇರಿಕೊಂಡು, ಆಗ ಶಿವಸೇನೆ ಪ್ರಾರಂಭದ ದಿನಗಳು, ಮಹಾರಾಷ್ಟ್ರದಲ್ಲಿ ಮುಂಬೈಯಲ್ಲಿ ಶಿವಸೇನೆಯ ಪ್ರಾರಂಭ ದಿನಗಳು.
ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ದಕ್ಷಿಣ ಭಾರತೀಯರು ಅಂದರೆ ಅವರು ಭಾರಿ ಗಲಾಟೆ ಮಾಡೋರು.
ಏನಕ್ಕೆ?
ಶಿವಸೈನ್ಯದವರು ಅಲ್ಲಿ ಎಲ್ಲ ಬಂದು ಎಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ಎಲ್ಲದೂ ಬರೀ ಈ ದಕ್ಷಿಣ ಭಾರತದವರೇ, ತಮಿಳರು ಕನ್ನಡದವರು ಜಾಸ್ತಿ ಆದರು ಅಂತೇಳಿ ಬಾಂಬೆಲಿ ಅದಕ್ಕೆ ತುಂಬ ವಿರೋಧ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಆದರೂ ನಾನು 6 ವರ್ಷ 7 ವರ್ಷ ಬಾಂಬೆಲಿ ಬದುಕಿದೆ. ಯಾರ ಸಂಪರ್ಕ ಇಲ್ಲ, ಮನೆಯ ಸಂಪರ್ಕ, ಕುಟುಂಬದ ಯಾವ ಸಂಪರ್ಕವೂ ಇಲ್ಲದೆ ಅಲ್ಲಿ ಬದುಕಿದೆ. ಆಮೇಲೆ ಬೆಂಗಳೂರು ಬಂದೆ, ಬೇಡ ಅಂತ ಹೇಳಿ ಬೆಂಗಳೂರಿಗೆ ಬಂದೆ.
ಹ್ಞೂ. ಯಾಕೆ ಬೇಡ ಅನ್ಸಿದ್ದು?
ಯಾಕೆಂದರೆ ಅಲ್ಲಿಯ ಪರಿಸ್ಥಿತಿ ಸರಿ ಇರಲಿಲ್ಲ. ಬಾಂಬೆ ಅವತ್ತಿನ ಪರಿಸ್ಥಿತಿ ಸರಿ ಇರಲಿಲ್ಲ.
ಏನಿತ್ತು?
ನನ್ನ ಇದ್ದಂಥ ವಾತಾವರಣದಲ್ಲಿ ತುಂಬ ರೌಡಿಸಮ್ ಇದ್ದಂಥ ಏರಿಯಾ ಅದು, ಹಾಂದೇರಿ ಅಂತ ಹೇಳಿ ಬಾಂಬೆಯಲ್ಲಿ ತುಂಬ ಆಗಾಗ ಗಲಾಟೆ ಗಲಭೆ ನಡೀತಾ ಇದ್ದಂಥ ಏರಿಯಾ.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಅಣ್ಣ ಯಾರ ಮುಖಾಂತರನೂ ನಾನು ಬಾಂಬೆಲಿರೋದು ಗೊತ್ತಾಗಿ ಅಣ್ಣ ಬೆಂಗಳೂರು ಇದ್ದರು. ಅವರು ನನ್ನ ಬೇಡ ಬಾಂಬೆ ಬಂದ್ಬಿಡು ಅಂತ ಹೇಳಿ ಕರೆಸ್ಕೊಂಡ್ರು.
ಹ್ಞೂ ಹ್ಞೂ.
ಬೆಂಗಳೂರಿಗೆ ಬಂದಾಗ ನನಗೆ ಅನಿಸಿದ್ದು ಅವತ್ತಿನ ಸಂದರ್ಭಕ್ಕೆ ಬೆಂಗಳೂರು ಭಾರಿ ದೊಡ್ಡ ತಮಿಳುಮಯ ಬೆಂಗಳೂರು ಅವತ್ತಿನ ಕಾಲಕ್ಕೆ.
ಇದು ಯಾವ ಇಸ್ವಿ ಇದು?
ಇತ್ತು ಒಂದು 84 84.
ಬಹುಶಃ ಆ ಸಂದರ್ಭವನ್ನು ನೆನೆಸ್ಕೊಂಡ್ರೆ ಹೆದರಿಕೆ ಆಗತ್ತೆ. ಶ್ರೀರಾಮ್ಪುರ ಅಂತ ಒಂದು ಬೆಂಗಳೂರಿನಲ್ಲಿದೆ, ಶ್ರೀರಾಮ್ಪುರ, ಹೋಕ್ಲಿಪುರ ಇವೆಲ್ಲ.
ಹ್ಮ್.
ಅಲ್ಲಿ ಏನಾದರೂ ಕನ್ನಡವನ್ನು ಮಾತಾಡ್ಕೊಂಡು ಹೋಗ್ತಿದ್ರೆ ಮುಖದ ಮೇಲೆ ಒಂದು ಕುರುಪು ಹಾಕೋರು.
ಹಾಂ.
ಹಾಂ, ಶ್ರೀರಾಮ್ಪುರದ ಬೀದಿಯಲ್ಲಿ ಕನ್ನಡವನ್ನು ಮಾತಾಡ್ಕೊಂಡು ಹೋದರೆ ಒಂದು ಮುಖದ ಮೇಲೆ ಕುರುಪು ಅಂತ ಹಾಕೋರು, ರೇಸರ್ ತೊಗೊಂಡು ಹೊಡೆಯೋರು ಮುಖದ ಮೇಲೆ. ಅಂಥದ್ದೊಂದು ಕಾಲ. ಎಲ್ಲೂ ನೋಡಿದ್ರೂ ಇಡೀ ಬೆಂಗಳೂರಲ್ಲಿ ನೂರಾರು ಅಡಿ ಬಾವುಟ, ತಮಿಳು ಬಾವುಟಗಳು ಹಾರಾಡ್ತಿದ್ದಂಥ ಕಾಲ.
ಓ.
ಇಡೀ ಬೆಂಗಳೂರನ್ನ ಆಳ್ತಿದ್ದಂಥ ರೌಡಿಗಳೆಲ್ಲರೂ ಬಹುತೇಕ ತಮಿಳರೇ ಇದ್ದರು. ಅದು ಬೆಕ್ಕಿನ ರಾಜೇಂದ್ರ ಇರ್ಬೋದು, ಮಣಿಭಾರತಿ ಇರ್ಬೋದು, ಚಕ್ರೆ ಇರ್ಬೋದು, ಮಾರಿಮುತ್ತಿ ಇರ್ಬೋದು, ಇಂಥ ಬಹುತೇಕರೆಲ್ಲರೂ ಆಳ್ತಿದ್ದಂಥ ಅವತ್ತಿನ ಕಾಲ.
ಹ್ಮ್.
ಅಂಥ ಸಂದರ್ಭದಲ್ಲಿ ನಾನು ಬೆಂಗಳೂರಿಗೆ ಬಂದಾಗ ನಾನು ಪ್ರಾರಂಭದಾಗಿ ಒಂದು ಅವೆನ್ಯೂ ರಸ್ತೆಯ ಸಿಟಿ ಸ್ಟೇಟಲ್ಲಿ ಒಂದು ಕೆಲಸಕ್ಕೆ ಸೇರಿಕೊಂಡೆ ನಾನು. ಅಲ್ಲಿ ಬಹುಶಃ ಎಲ್ಲ ಕಡೆ ಹುಡುಕ್ತೆ, ಕೆಲಸಕ್ಕೆ ಸಿಗಲಿಲ್ಲ. ಅಲ್ಲಿ ಒಂದು ಸಿಲ್ಕ್ ಕೋಟಿ, ಅದು ಸಿಲ್ಕ್ ಫ್ಯಾಕ್ಟ್ರಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡೆ. ನನಗೆ ಆವಾಗ ಕೊಟ್ಟಿದ್ದು 230 ರೂಪಾಯಿ ಸಂಬಳ.
84, 85ರ ಆಸ್ಪಾಸ್.
ಹೌದು, 230 ರೂಪಾಯಿ ಸಂಬಳ. ನಾನಲ್ಲೊಬ್ಬರು ನಮ್ಮ ಸಂಬಂಧಿಕರಿದ್ದರು, ಅವ್ರ ಮನೇಲಿ ಇದ್ದೆ ನಾನು. ಆ 230 ರೂಪಾಯಿ ಅವರು ತೊಗೊಂಬಿಟ್ರು ತಿಂಗಳ, ನಮಗೇನು ಕೊಡ್ತಿರಲಿಲ್ಲ. ಖರ್ಚಿಗೆ ಕಾಸಿಲ್ಲ ಅಂತ ಹೇಳಿ ಎಷ್ಟೋ ಸಲ 50 kg ರೇಷ್ಮೆ ಮೂಟೆಯನ್ನು ಹೊತ್ಕೊಂಡು 1 ಕಿಲೋಮೀಟ್ರ್ ಹೋಗಿ ಹಾಕ್ಬಿಟ್ಟು ಬಂದರೆ ಒಂದು ಮೂಟೆಗೆ 2 ರೂಪಾಯಿ ಕೊಡೋರು.
ಇದು ಎಕ್ಸ್ಟ್ರಾ. ಹ್ಮ್, ಹ್ಮ್.
50 kg ಮೂಟೆ ಹೊತ್ಕೊಂಡೋಗಿ 1 ಕಿಲೋಮೀಟ್ರ್ ಹಾಕಿ ಬಂದರೆ 2 ರೂಪಾಯಿ ಕೊಡೋರು.
ಹ್ಮ್, ಹ್ಮ್.
ಇವರು ಸಂಬಳ ಎಲ್ಲ ಇವರು ಇಸ್ಕೊಂಬಿಟ್ಟು ತಗೊಂಬಿಡ್ತಿದ್ರು. ಖರ್ಚಿಗೆ ಕಾಸು ಬೇಕಾಗಿತ್ತಲ್ಲ, ಅದಕ್ಕೆ ದಿನಕ್ಕೆ ಒಂದು 4-5 ಮೂಟೆಯನ್ನು ಹೊತ್ಕೊಂಡೋಗಿ ಹಾಕ್ತಿದ್ದೆ. ಹಾಗೇ ಬೆಳೀತಾ ಕೊನೆಗೆ ಅವ್ರ ಮನೆಯಲ್ಲಿ ನನಗೆ ಯಾಕೋ ಇರಲಿಕ್ಕೆ ಇಷ್ಟ ಇಲ್ಲ. ಅವ್ರ ಮನೇಲಿ ಒಂದು ಬಕೆಟ್ ಸ್ನಾನಕ್ಕೆ ನೀರು ಕೊಟ್ಟರೆ ಮತ್ತೊಂದು ಬಕೆಟ್ ನೀರು ಕೇಳೋಂಗಿರಲಿಲ್ಲ. 2 ದೋಸೆ ಕೊಟ್ಟರೆ, 2 ಇಡ್ಲಿ ಕೊಟ್ಟರೆ ಮತ್ತೊಂದು ಕೇಳೋಂಗಿರಲಿಲ್ಲ. ಹಾಗಾಗಿ ಆ ಸಂದರ್ಭಗಳು ಬೇಡ ಅಂಥೇಳಿ ಅವ್ರ ಮನೆ ಬಿಟ್ಟು ಹೊರಗಡೆ ಹೋದೆ. ಇಲ್ಲೇ ಮಡಿವಾಳದ ಹತ್ರ ಒಂದು ರೂಮ್ ಮಾಡಿಕೊಂಡು ಇದ್ದನು.
ಹ್ಮ್.
ಅಲ್ಲಿಂದ ನಾನು ಒಂದು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಹೋಗಿ ಕೆಲಸಕ್ಕೆ ಸೇರಿಕೊಂಡೆ. ಆಗ ನನಗೆ 400 ರೂಪಾಯಿ ಕೊಟ್ಟರು ಸಂಬಳ. ಹಾಗೇ ಇದ್ದವನು ನನ್ನ ಒಂದು ದಿವಸ ನನ್ನ ತಾಯಿ ನನ್ನ ನೋಡಬೇಕು ಅಂತ ಹೇಳಿ ಬರ್ತಾರೆ ಬೆಂಗಳೂರಿಗೆ.
ಅಲ್ಲಿವರೆಗೂ ಸಂಪರ್ಕ ಇಲ್ಲವೇ ಇಲ್ಲ.
7-8 ವರ್ಷ ಯಾರ ಸಂಪರ್ಕವೂ ಇಲ್ಲ. ಆಗ ತಾಯಿ ಬರ್ತಾರೆ. ತಾಯಿ ಬಂದು ನನ್ನ ಮಾತಾಡಿಸಿ, ಆಗ ಅವರ ಕೊರಳಲ್ಲಿದ್ದಂಥ ಕಾಸಿನ ಸರ, ನಮ್ಮ ಅಜ್ಜಿ ನಮ್ಮ ತಾಯಿ ಕೊಟ್ಟಿದ್ದಂಥ ಕಾಸಿನ ಸರ, ಆ ಕಾಸಿನ ಸರವನ್ನು ಮಾರ್ತಾರೆ ಬೆಂಗಳೂರಲ್ಲಿ. ನನಗೆ 70,000 ರೂಪಾಯಿ ದುಡ್ಡು ಕೊಡ್ತಾರೆ. ಆ 70,000 ರೂಪಾಯಿ ದುಡ್ಡು ತೊಗೊಂಡು ಒಂದು ಸೈಕಲ್ ತೊಗೋತೀನಿ, ಡಬಲ್ ಕ್ಯಾರಿಯರ್ ಸೈಕಲ್ ಅದು. ಹೋಲ್ಸೇಲಾಗಿ ಸ್ಟೇಷ್ನರಿಯನ್ನು ತೊಗೋತಾ ಇದ್ದೆ. ಮುಂದೆ ಎರಡು ಬ್ಯಾಗು, ಹಿಂದ್ಗಡೆ ಹೈಟಿಗೆ ಸೈಕಲ್ಲಿ ಬುಕ್ಕು, ಸ್ಟೇಷನರಿ ಐಟಮ್ ಕಟ್ಕೊಂಡು ಇಡೀ ಬೆಂಗಳೂರು ಸುತ್ತಾ ಇದ್ದೆ. ಬಟ್ ಈಗಿನ ಟ್ರಾಫಿಕ್ ಅಲ್ಲ ಬೆಂಗಳೂರದು, ಭಾರೀ ಚೆನ್ನಾಗಿತ್ತು ಬೆಂಗಳೂರು, ಅವತ್ತಿನ ಬೆಂಗಳೂರು. ಹಾಗೆ ಸುತ್ತಿ ಸುತ್ತಿ ಒಂದು ದಿನಕ್ಕೆ 2-3 ಕಡೆ ಕೆಲಸ ಮಾಡ್ತಿದ್ದೆ ನಾನು. ಅದರ ಜೊತೆಯಲ್ಲಿ ಮಾಡಿಕೊಂಡು ನನ್ನಪ್ಪ ಯಾವಾಗಲೂ ನನಗೊಂದು ಮಾತು ಹೇಳೋರು. ನಾವು 9 ಜನ ಮಕ್ಕಳು. ಈ ದಿನ ಈ ಥರದೊಂದು ಘಟನೆಗಳಾದಾಗ ನಮ್ಮ ಅಪ್ಪಾಜಿ ನನಗೆ ಹೇಳ್ತಿದ್ದ ಮಾತೇನೆಂದರೆ, ನೀನು ನನ್ನ 9 ಜನ ಮಕ್ಕಳಲ್ಲಿ ನೀನು ಒಬ್ಬ ಹುಟ್ಟಬಾರ್ದಾಗಿತ್ತು ಅಂತ ಹೇಳೋರು. ದಿನಕ್ಕೆ ಏನಾದರೂ ಒಂದು ಗಲಾಟೆ, ಏನಾದರೂ ಒಂದು ವಿಚಾರಕ್ಕೆ ಹೋಗ್ತೀಯಾ, ನಿನಗೆ ಯಾಕೆ ಬೇಕು ಊರು ಉಸ್ತುವಾರಿ ಬೇಡ ಅಂತ ಕೇಳಿದ್ರು ಕೇಳಲ್ವಲ್ಲ ಅಂತ ಯಾವಾಗಲೂ ಹೇಳೋರು.
ಹ್ಞೂ.
ಆ ಕೊರಗು ನನಗೆ ಯಾವಾಗಲೂ ಕಾಡೋದು, ಯಾಕೆ ನನ್ನ ಅಪ್ಪಾಜಿ ಹಿಂಗೆ ಹೇಳ್ತಾರೆ ಅಂತ. ಹಾಗಾಗಿ ನಾನು ಬೆಂಗಳೂರಿನಲ್ಲಿ ಆ ಸ್ಟೇಷ್ನರಿ ಇದು ಎಲ್ಲ ಮಾಡ್ತಾ ಮಾಡ್ತಾ ಒಂದು ಚಿಕ್ಕದಾಗಿ ಗಾರ್ಮೆಂಟ್ಸ್ ಉದ್ಯಮ ಪ್ರಾರಂಭ ಮಾಡಿದೆ.
ಓಹೋ!
ಉದ್ಯಮ ಮಾಡಿದೆ, ಒಂದು ಆಡಿಯೋ ಉದ್ಯಮ ಮಾಡಿದೆ.
ಆಡಿಯೋ ಉದ್ಯಮ ಅಂದರೆ?
ಕ್ಯಾಸೆಟ್, ಆಡಿಯೋ ಕ್ಯಾಸೆಟ್ ಉದ್ಯಮ.
ಅಂದರೆ ಕ್ಯಾಸೆಟ್ ಅಂಗಡಿ,
ಕ್ಯಾಸೆಟ್ಟು ರಿಕಾರ್ಡ್ ಮಾಡ್ತಿದ್ದು, ಇದನ್ನು ಮಾಡಿ ರಿಕಾರ್ಡ್ ಮಾಡಿಸಿ ಸ್ಟುಡಿಯೋಗಳಲ್ಲಿ ಅದನ್ನು ಇಡೀ ಎಲ್ಲ ರಾಜ್ಯದ ಎಲ್ಲ ಅಂಗಡಿಗಳಿಗೆ ಹೋಲ್ಸೇಲಾಗಿ ಹಾಕ್ತಾಯಿದ್ದೆ ಹೋಗಿ.
ಫ್ಯಾಕ್ಟ್ರಿ. ಓ! ಹ್ಞೂ.
ಆಮೇಲೆ ನಾನು ಬಹುಶಃ ಒಂದು 7-8 ವರ್ಷದ ನಂತರ ನಾನು ಒಂದು ಹೊಸ ಕಾರ್ ತಗೊಂಡು ಊರಿಗೋದೆ. ಯಾರು ನಮ್ಮಪ್ಪನಿಗೆ ನನ್ನ ಮೇಲೆ ಚಾಡಿ ಹೇಳ್ತಿದ್ರು ಅವರೆಲ್ಲ ನನ್ನ ನೋಡೋಕ್ಕೆ ಬಂದು ಕೂತಿದ್ರು ಅವತ್ತು. ಹಾಗಾಗಿ ಅಲ್ಲಿಂದ ಹಾಗೆ ವ್ಯಾಪಾರದ ಇದು ಪ್ರಾರಂಭ ಆಯಿತು.
ರಿಯಲ್ ಎಸ್ಟೇಟು, ಫೈನಾನ್ಸು.
ಇಲ್ಲ, ರಿಯಲ್ ಎಸ್ಟೇಟು ಏನು ಹೋಗಲಿಲ್ಲ ನಾನು, ಫೈನಾನ್ಸು ಸ್ಟಾರ್ಟ್ ಮಾಡಿದೆ. ಆಮೇಲೆ ಈ ಗೋಲ್ಡು ಬಾಂಬೆಯಿಂದ ಗೋಲ್ಡ್ ತರಿಸ್ತಾ ಇದ್ದೆ. ಅದನ್ನು ಇಲ್ಲಿ ಎಲ್ಲ ಜ್ಯುವೆಲರಿ ಶಾಪ್ಗಳಿಗೆ ರೀಟೇಲ್ಗೆ ಕೊಡ್ತಾಯಿದ್ದೆ.